ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಚಂದ್ರಮೋಹನ್ ಮಕ್ಕೇಮನೆ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲಪಕ್ಷ, ಪಾಡ್ಯ, ರೇವತಿ ನಕ್ಷತ್ರ, 9/4/2024ನೇ ಮಂಗಳವಾರ. ಇಂದು ಚಾಂದ್ರಮಾನ ಯುಗಾದಿ. ಮುಖ್ಯಾಂಶಗಳು. ಬಿಜೆಪಿ ಪ್ರಚಾರ ಸಭೆ. ಇಂದು ಯುಗಾದಿ ಸಂಭ್ರಮ ಹೆಗ್ಗದ್ದೆ ಮತ್ತು ಅಣ್ಣುಕುಡಿಗೆಯಲ್ಲಿ. ಸುದ್ದಿಗಳ ವಿವರ. ಸಾಮಾನ್ಯ ಕಾರ್ಯಕರ್ತನಿಗೂ ಉನ್ನತ ಹುದ್ದೆ ನೀಡುವ ಪಕ್ಷ ಭಾರತೀಯ ಜನತಾ ಪಕ್ಷವಾಗಿದ್ದು, ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಲು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರನ್ನು ಅತಿ ಹೆಚ್ಚು ಮತದಿಂದ ಜಯಗಳಿಸಲು ಕಾರ್ಯಕರ್ತರು ಶ್ರಮಿಸಬೇಕು ಎಂದು ಉಡುಪಿ ಲೋಕಸಭಾ ಬಿಜೆಪಿ ಪ್ರಚಾರ ಸಮಿತಿ ಅಧ್ಯಕ್ಷ ಪ್ರಮೋದ್ ಮಧ್ವರಾಜ್ ಹೇಳಿದರು. ವಿದ್ಯಾನಗರದಲ್ಲಿರುವ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಬಿಜೆಪಿ ಜೆಡಿಎಸ್ ಜಂಟಿಯಾಗಿ ಸೋಮವಾರ ಏರ್ಪಡಿಸಿದ್ದ ಪ್ರಚಾರ ಸಭೆಯಲ್ಲಿ ಅವರು ಮಾತನಾಡಿದರು. ಜಾತ್ಯತೀತ ಜನತಾದಳದ ರಾಜ್ಯ ಉಪಾಧ್ಯಕ್ಷ ಸುಧಾಕರ್ ಶೆಟ್ಟಿ ಮಾತನಾಡಿ, ಮಾಜಿ ಪ್ರಧಾನಿ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ದೇಶದ ಹಿತವನ್ನು ಕಾಪಾಡುತ್ತಿರುವ ಮೋದಿ ನೇತೃತ್ವದ ಎನ್ಡಿಎ ನೇತೃತ್ವ ಸರ್ಕಾರ ಅಧಿಕಾರಕ್ಕೆ ಬರಬೇಕಿದೆ ಎಂಬ ತೀರ್ಮಾನ ಕೈಗೊಂಡಿದ್ದಾರೆ ಎಂದರು. ಕೋಟಾ ಶ್ರೀನಿವಾಸ್ ಪೂಜಾರಿ ಮಾತನಾಡಿ, ಚುನಾವಣೆಯಲ್ಲಿ ದೇಶದಲ್ಲಿ 400ಕ್ಕೂ ಹೆಚ್ಚು ಸಂಸದರನ್ನು ಹೊಂದುವ ವಿಶ್ವಾಸವಿದೆ ಎಂದರು. ಛಾಯಾಚಿತ್ರಗ್ರಾಹಕರಾಗಿ ವೃತ್ತಿ ಆರಂಭಿಸಿದ್ದ ಶ್ರೀನಿವಾಸ್ ಪೂಜಾರಿ ಅವರನ್ನು ತಾಲೂಕು ಛಾಯಾಗ್ರಾಹಕರ ಸಂಘದಿಂದ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಆರಗ ಜ್ಞಾನೇಂದ್ರ, ಡಿಎನ್ ಜೀವರಾಜ್, ಶೆಟ್ಟಿಗದ್ದೆ ರಾಮಸ್ವಾಮಿ, ತಲಗಾರು ಉಮೇಶ್, ಭರತ್, ವೆಂಕಪ್ಪಾಚಾರ್ಯ, ಬಿ ಶಿವಶಂಕರ್, ಜಿಜಿ ಮಂಜುನಾಥ್, ಹರೀಶ್ ಶೆಟ್ಟಿ, ಶಿಲ್ಪಾ ರವಿ, ವೇಣುಗೋಪಾಲ್, ದಿವಾಕರ್ ಭಟ್ ಮತ್ತಿತರರು ಉಪಸ್ಥಿತರಿದ್ದರು. ಕೃಷಿಕರಾಗಿ ಗ್ರಾಮದ ಹಿತವನ್ನು ಕಾಪಾಡುವಲ್ಲಿ ಹಿರಿಯರಾದ ಸುಂಕುರ್ಡಿ ಛಾಯಾಪತಿರಾವ್ ಕೊಡುಗೆ ಅಮೂಲ್ಯವಾಗಿದೆ ಎಂದು ಸುಂಕುರ್ಡಿ ಗೆಳೆಯರ ಬಳಗದ ಎಚ್ಜಿ ವಿವೇಕಾನಂದ ಹೇಳಿದರು. ಕೂತಗೋಡು ಗ್ರಾಮ ಪಂಚಾಯಿತಿಯ ವೈಕುಂಠಪುರದಲ್ಲಿ ಸೋಮವಾರ ಏರ್ಪಡಿಸಿದ್ದ ಛಾಯಾಪತಿರಾವ್ 80ನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರನ್ನು ಅಭಿನಂದಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಛಾಯಾಪತಿರಾವ್ ಅವರನ್ನು ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಸೂರ್ಯನಾರಾಯಣ್ ಭಟ್, ನರಸಿಂಹಮೂರ್ತಿ, ಎಸ್ಕೆ ಶಿವಶಂಕರ್, ನಟರಾಜ್ ಮತ್ತಿತರರು ಉಪಸ್ಥಿತರಿದ್ದರು. ಸೆಕ್ಷನ್ 4/1 ಗಡಿ ಗುರುತು ಮಾಡುವುದನ್ನು ನಿಲ್ಲಿಸಬೇಕು. ಅರಣ್ಯ ಇಲಾಖೆ ಗಡಿ ಗುರುತು ಮಾಡುವ ಕಾರ್ಯ ಹಾಗೂ ಕಾಂಕ್ರೀಟ್ ಬ್ಲಾಕ್ಗಳನ್ನು ಮಾಡುವ ಕೆಲಸ ನಡೆಸುತ್ತಿದೆ. ಇದನ್ನು ಕೂಡಲೇ ನಿಲ್ಲಿಸಬೇಕು. 2005ರ ಸರ್ಕಾರದ ಆದೇಶದಂತೆ ಜಿಲ್ಲಾಧಿಕಾರಿ ಮೀಸಲು ಅರಣ್ಯದಿಂದ 10,000 ಹೆಕ್ಟೇರ್ ಪ್ರದೇಶವನ್ನು ಹಿಂಪಡೆಯುವ ಕೆಲಸ ಆಗಬೇಕು. ಅದಕ್ಕಾಗಿ ಟಾಸ್ಕ್ ಫೋರ್ಸ್ ರಚನೆ ಆಗಬೇಕಿದೆ ಎಂದು ಮಲೆನಾಡು ನಾಗರಿಕ ಹಕ್ಕುಗಳ ಸಮಿತಿ ಅಧ್ಯಕ್ಷ ಅಮ್ಲೂರು ರಾಮಕೃಷ್ಣ ತಿಳಿಸಿದ್ದಾರೆ. ಪತ್ರಿಕಾ ಹೇಳಿಕೆ ನೀಡಿ, ಸರ್ಕಾರದ ಆದೇಶದ ಪ್ರಕಾರ ಪ್ರತಿ ಸರ್ವೆ ನಂಬರ್ಗಳಿಂದ ಕಂದಾಯ ಭೂಮಿ ಹಿಂಪಡೆಯುವ ಪ್ರಕ್ರಿಯೆ ಆಗಬೇಕಿದ್ದು, ಇದೀಗ ಗುರುತಿಸಿದ ಗಡಿ ವ್ಯತ್ಯಾಸ ಆಗುತ್ತದೆ ಎಂದರು.
ಇಂದಿನ ಕಾರ್ಯಕ್ರಮಗಳು: ಯುಗಾದಿ ಸಂಭ್ರಮ, ಆಟೋಟ ಸ್ಪರ್ಧೆ, ಪಂಚಾಂಗ ಶ್ರವಣ, ಆದರ್ಶ ದಂಪತಿ ಸ್ಪರ್ಧೆ, ಅಧ್ಯಕ್ಷತೆ ಪ್ರಕೃತಿ ರೈತ ಮಿತ್ರ ಕೂಟ, ಅಭಿನಂದನೆ ಪ್ರಗತಿಪರ ಕೃಷಿಕ ಶೆಟ್ಟಿಹಳ್ಳಿ ಅನೂಪ್, ಪಂಚಾಂಗ ಶ್ರವಣ ಕಲ್ಲುಗದ್ದೆ ಸುಬ್ರಹ್ಮಣ್ಯ ಭಟ್, ಸ್ಥಳ ಅಣ್ಣುಕುಡಿಗೆ ಗಣೇಶ್ ರಾವ್ ಮನೆಯಂಗಳ, ಸಮಯ ಮಧ್ಯಾಹ್ನ 3:30ಕ್ಕೆ. ನಾದವಸಂತ 11 ನಾದಸಿರಿ ಸುಗಮ ಸಂಗೀತ ವೃಂದದಿಂದ ಕ್ರೋಧಿ ಸಂವತ್ಸರದ ಗಾನ ವಸಂತ ಭಕ್ತಿ ಭಾವಗೀತೆಗಳ ಗಾಯನ, ಸ್ಥಳ ಹೆಗ್ಗದ್ದೆ ಶ್ರೀ ಅನಂತ ಪದ್ಮನಾಭ ದೇವಸ್ಥಾನ, ಸಮಯ ಸಂಜೆ 5:30ಕ್ಕೆ. ವಿಶೇಷ ಸೂಚನೆ: ಏಪ್ರಿಲ್ 10 ಶೃಂಗೇರಿ ಸುದ್ದಿ ಪ್ರಕಟವಾಗುವುದಿಲ್ಲ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿಯನ್ನು ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.